ಶ್ರೀ ನರಸಿಂಹಗಿರಿ ಸುಕ್ಷೇತ್ರ ಎಲೆರಾಂಪುರದ ಶ್ರೀ ಕುಂಚಿಟಿಗರ ಮಹಾಸಂಸ್ಥಾನ ಮಠದಲ್ಲಿ ಪರಮಪೂಜ್ಯ ಡಾಕ್ಟರ್ ಹನುಮಂತನಾಥ ಸ್ವಾಮೀಜಿಯವರ ಮಾರ್ಗದರ್ಶನದಲ್ಲಿ ನಡೆಯುತ್ತಿರುವ ನಾಲ್ಕನೇ ಸಂಸ್ಕಾರ ಶಿಬಿರದಲ್ಲಿ ಗೃಹ ಸಚಿವರಾದ ಡಾಕ್ಟರ್ ಜಿ ಪರಮೇಶ್ವರ್ ಅವರು ಭೇಟಿಯಾಗಿ ಮಾತನಾಡಿ, ಸ್ವಾಮೀಜಿಯವರು ಮಾಡುತ್ತಿರುವ ಈ ಶಿಬಿರವು ಉನ್ನತ ಮಟ್ಟದಲ್ಲಿ ಬೆಳೆಯಲಿ, ಮಕ್ಕಳಿಗೆ ಶಿಬಿರದಲ್ಲಿ ಸಂಸ್ಕೃತ ಭಜನೆ, ಯೋಗಾಭ್ಯಾಸ, ಭಗವದ್ಗೀತೆಯ ಮಹತ್ವವನ್ನು ತಿಳಿಸುತ್ತಿರುವುದು ಮಕ್ಕಳ ಮುಂದಿನ ಜೀವನಕ್ಕೆ ದಾರಿದೀಪವಾಗಲಿದೆ ಎಂದರು.
ಇವತ್ತು ನಮಗೆ ಈ ಶಿಬಿರದಲ್ಲಿ ಸ್ವಾಮೀಜಿಯವರು ಮಾಡಿರ್ತಕ್ಕಂಥ ಈ ಶಿಬಿರ ಬಹಳ ಅರ್ಥಗರ್ಭಿತವಾಗಿದೆ. ಇನ್ನು ಬಹುಶಃ ಇನ್ನು ಮುಂದೆ ಇನ್ನೂ ದೊಡ್ಡದಾಗಿ ಬೆಳೆಯುತ್ತೆ ಅಂತ ಹೇಳಿ ನನ್ಗನ್ಸುತ್ತೆ. ಒಂದು ವಾರ ಹೋಗಿ 15 ದಿನ ಆಗ್ಬೋದೇನೋ. ನಮ್ಮ ಸಿದ್ಧಗಂಗಾ ಶ್ರೀಗಳು ಪರಮ ಸ್ವಾಮೀಜಿನೇ ಕೂತ್ಬಿಡೋರು, ಬೆಳಿಗ್ಗೆ ಹೊತ್ತು ಅವರೇ ಕೂತ್ಬಿಡೋರು, ಅವರೇ ಸಂಸ್ಕೃತ ಪಾಠ ಹೇಳ್ಕೊಡೋರು. ಅಲ್ಲಿ ಬೆಳೆದಂತ ಮಕ್ಕಳು ಇವತ್ತು ಬಹಳ ದೊಡ್ಡ ದೊಡ್ಡ ಹುದ್ದೆನಲ್ಲಿದ್ದಾರೆ. ಅಮೆರಿಕಾದಲ್ಲಿದ್ದಾರೆ, ಇಂಗ್ಲೆಂಡಲ್ಲಿದ್ದಾರೆ, ಯುರೋಪ್ನಲ್ಲಿದ್ದಾರೆ. ಅವರೆಲ್ಲ ಸತ್ಪ್ರಜೆಗಳಾಗಿ ಇವತ್ತು ಸಮಾಜದಲ್ಲಿ ಇದ್ದಾರೆ. 21ನೇ ಶತಮಾನದಲ್ಲಿ ಭಾರತ ಬದಲಾವಣೆ ಆಗ್ತಾ ಇದೆ ಅಂದ್ರೆ ಅದೇ ದೊಡ್ಡ ಬದಲಾವಣೆ ಅಂತೇಳಿ ನಾನು ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಬಯಸ್ತೇನೆ. ನಿಮಗೆ ಸಂಸ್ಕೃತವನ್ನು ಹೇಳಿಕೊಡ್ತಾ ಇದ್ದಾರೆ, ಯೋಗಾಭ್ಯಾಸ ಹೇಳಿಕೊಟ್ಟಿದ್ದಾರೆ ಮತ್ತು ಭಗವದ್ಗೀತೆಯ ಪಾಠ ಹೇಳಿಕೊಟ್ಟಿದ್ದಾರೆ, ಅದರ ಸಾರಾಂಶವನ್ನು ಹೇಳಿಕೊಟ್ಟಿದ್ದಾರೆ. ಭಗವದ್ಗೀತೆಯಲ್ಲಿ ಪ್ರತಿಯೊಂದು ಮಾತುಗಳು ಕೂಡ ಬಹಳ ಮುಖ್ಯ ಅನ್ನೋದನ್ನು ಹೇಳಿಕೊಟ್ಟಿದ್ದಾರೆ. ಆ ಶ್ರೀಕೃಷ್ಣ ಅರ್ಜುನನಿಗೆ ಪಾಠವನ್ನ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಇಡೀ ವಿಶ್ವ ದರ್ಶನ ಮಾಡಿ, ನೋಡಪ್ಪ ಹೀಗಿದೆ ಇದು ಜೀವನ ಅಂದ್ರೆ ಹಿಂಗೆ ಕಣೆಯ ಇರೋದು. ಅರ್ಜುನನಿಗೆ ಪಾಠ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಆ ಶ್ರೀಕೃಷ್ಣ ಹೇಳುವಂತ ಮಾತು ಅದನ್ನ ನಿಮಗೆ ಹೇಳ್ಕೊಟ್ಟಿದ್ದಾರೆ, ಹೇಳ್ಕೊಡ್ತಿದ್ದಾರೆ.
ಇನ್ನು ಇದೇ ಸಂದರ್ಭದಲ್ಲಿ ಶ್ರೀ ಶ್ರೀ ಡಾಕ್ಟರ್ ಹನುಮಂತನಾಥ ಸ್ವಾಮೀಜಿಯವರು ಮಾತನಾಡಿ, ಅಭಿವೃದ್ಧಿಯ ಹರಿಕಾರ ಡಾಕ್ಟರ್ ಜಿ ಪರಮೇಶ್ವರ್ ಅವರು ಜಿಲ್ಲಾ ಉಸ್ತುವಾರಿ ಸಚಿವರಾದ ಮೇಲೆ ಜಿಲ್ಲೆಗೆ ಹಾಗೂ ಕ್ಷೇತ್ರಕ್ಕೆ ಅನೇಕ ಅಭಿವೃದ್ಧಿ ಕೆಲಸಗಳನ್ನು ಮಾಡುತ್ತಿದ್ದಾರೆ. ರಸ್ತೆ ಅಭಿವೃದ್ಧಿ, ಎತ್ತಿನಹೊಳೆ ಯೋಜನೆಯಿಂದ ಕ್ಷೇತ್ರದ 62 ಕೆರೆಗಳಿಗೆ ನೀರು ತುಂಬುವ ಕೆಲಸ ಮಾಡಿದ್ದು, ಮುಂದಿನ ದಿನಗಳಲ್ಲಿ ಪರಮೇಶ್ವರ್ ಅವರು ಮುಖ್ಯಮಂತ್ರಿಯಾದರೆ ಕ್ಷೇತ್ರ ಹಾಗೂ TUMAKURU ಜಿಲ್ಲೆ ಇನ್ನಷ್ಟು ಅಭಿವೃದ್ಧಿಯಾಗುತ್ತದೆ ಎಂದರು.
ಇವತ್ತು ರಸ್ತೆಗಳ ಅಭಿವೃದ್ಧಿ, ಮೊನ್ನೆ ತಾನೇ ನಿಮಗೆಲ್ಲ ಹೇಮಾವತಿ ನೋಡಿದ್ದೀರ. ಹಾಗಾಗಿ ನಮ್ಗೆ ಅದೇ ರೀತಿ ಎತ್ತಿನೊಳೆ ಯೋಜನೆಗಳು ನಮ್ಮ ಜಿಲ್ಲೆಯಲ್ಲಿ ಅನೇಕ ಕೆರೆಗಳನ್ನು, TUMAKURU ಜಿಲ್ಲೆಗೆ ಬಹುಶಃ ಇವರು ಜಿಲ್ಲಾ ಮಂತ್ರಿಗಳಾದ ಮೇಲೆ ಅನೇಕ ಅಭಿವೃದ್ಧಿ ಕಾರ್ಯಗಳು ಇವತ್ತು ಜನಪರ ಕಾಳಜಿ ಉಳ್ಳಂತ ಒಬ್ಬ ಮಂತ್ರಿಗಳು ನಮಗೆ ಸಿಕ್ಕಿರುವಂಥದ್ದು ನಮ್ಮೆಲ್ಲರ ಹೆಮ್ಮೆ ಅಂತ ನಾನಾದ್ರೂ ಕೂಡ ಭಾವಿಸಿ ಮತ್ತೊಮ್ಮೆ ಭಗವಂತನಲ್ಲಿ ಪ್ರಾರ್ಥನೆ ಮಾಡಿ ಬರುವಂತ ದಿನಗಳಲ್ಲಿ ಅವರಿಗೆ ದೇವರು ಇನ್ನೂ ಹೆಚ್ಚು ಶಕ್ತಿ ಕೊಡಲಿ. ನಾನೆಲ್ಲರೂ ಕೇಳ್ಕೊಳ್ಳುವಂಥದ್ದು ಇಷ್ಟೇ. ನನ್ನ ಆಸೆ, ಯಾರೇನಾದ್ರೂ ತಿಳ್ಕೊಳ್ಬೋದು, ಬರುವಂತ ದಿನಗಳಲ್ಲಿ ಬಹುಶಃ ಲಕ್ಷ್ಮೀ ನರಸಿಂಹಸ್ವಾಮಿ ಈ ಭಾಗದ ಎಲ್ಲ ಧರ್ಮದೇವತೆಗಳ ಆಶೀರ್ವಾದದಿಂದ ಬರೋ ದಿನಗಳಲ್ಲಿ ಅವರು ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳಾಗಿ. ಬಹುಶಃ ಇಂಥ ನಿಷ್ಕಲ್ಮಶವಂತ ವ್ಯಕ್ತಿ ಇದ್ರೆ ಬಹುಶಃ ಏನಾದ್ರೂ ಇನ್ನೂ ನಾಲ್ಕು ಜನಕ್ಕೆ ಒಳ್ಳೇದನ್ನು ಮಾಡ್ಲಿಕ್ಕೆ ಶಕ್ತಿ ತುಂಬುವಂತ ಕೆಲಸ ಆಗತ್ತೆ ಅನ್ನುವಂಥದ್ದು ಹಂಬಲ್ ಬಿಟ್ರೆ ನನಗೆ ಯಾವುದೇ ಇದರ ದುರಾಸೆಗಳಿಲ್ಲ, ಯಾವುದೇ ಕನಸುಗಳು ನನಗಿಲ್ಲ. ಒಳ್ಳೆಯದನ್ನ ಇರೋದನ್ನ ಇರೋದನ್ನ ಹೇಳಿ ಬಹುಶಃ ನನಗೆ ಅಭ್ಯಾಸ ಆಗಿದೆ. ಇವತ್ತು ಬಂದು ನಿಮ್ಮನ್ನೆಲ್ಲ ನೋಡಿ, ನಿಮ್ಮ ಏನು ನಮ್ಮ 4ನೇ ವರ್ಷದ ಸಂಸ್ಕಾರ ಶಿಬಿರದಲ್ಲಿ ನಿಮ್ಮ ಜೊತೆ ಕಾಲ ಕಳೆದಿದ್ದಾರೆ, ನಾಲ್ಕಾರು ಅನಿಸಿಕೆಗಳನ್ನು ಹಂಚಿಕೊಂಡಿದ್ದಾರೆ. ಮತ್ತೊಮ್ಮೆ ಅವರಿಗೆ ಅಭಿನಂದನೆಗಳು ಸಲ್ಲಿಸಿ.